ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಪುಟ್ಟ ವಿಡಿಯೋಗೆ ನಿಮಗೆ ಸ್ವಾಗತ. ನಾನು Gaurish Akki. ಇವತ್ತು ನಾನು ಒಂದು ಮೂವಿಯ ಟೀಸರ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಈ ಟೀಸರ್ನ ಹೆಸರು ಎಷ್ಟು ವಿಶೇಷವಾಗಿದೆಯೋ ಅಷ್ಟೇ ಈ ಟೀಸರ್ ಕೂಡ ವಿಶೇಷವಾಗಿದೆ. ಟ್ರೈಲರ್ ಹೇಗಿರುತ್ತೆ ಅಂತ ಕಾಯೋ ಥರ ಆಗಿದೆ. ಈ ಟೀಸರ್ನ ಹೆಸರು ಅಂದರೆ ಈ ಸಿನಿಮಾದ ಹೆಸರು ಸಾಂಕೇತ್ ಅಂತ. ಇದನ್ನು ನಿರ್ದೇಶನ ಮಾಡಿದ್ದು jyotsna k raj ಅಂತ. ಈ ಟೀಸರ್ ನೋಡಿದರೆ ನನಗೆ ಏನು ಅನ್ನಿಸ್ತು ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ಹೇಳ್ತೀನಿ. ಯೂಶ್ವಲಿ ಒಂದು ಸಸ್ಪೆನ್ಸ್ ಸಿನಿಮಾ ಅಂತಂದರೆ ಒಂದು ಕುತೂಹಲ ಕೆರಳಿಸೋ ಥರ, ಸಿನಿಮಾ ನೋಡಬೇಕು ಅಂತ ಮಾಡೋ ಥರ, ಏನಾಗುತ್ತೆ ಇದರಲ್ಲಿ, ಕೊನೆಗೆ ಏನಾಗುತ್ತೆ ಅಂತ ಒಂದು ಪ್ರಶ್ನೆ ಮೂಡೋ ಥರ ಇದ್ದರೆ ಅದು ಸಕ್ಸಸ್ಫುಲ್ ಟೀಸರ್ ಅಂತ ನಾವು ಹೇಳ್ತೀವಿ, ಅದು ಸಕ್ಸಸ್ಫುಲ್ ಟ್ರೈಲರ್ ಅಂತ ನಾವು ಹೇಳ್ತೀವಿ. ಅಂದರೆ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಒಂದು ಟೀಸರ್ ಅಥವಾ ಒಂದು ಟ್ರೈಲರ್ ನಿಮಗೆ ಇನ್ವಿಟೇಷನ್ ಇದ್ದಂಗೆ, ಒಂದು ಸಿನಿಮಾ ನೋಡೋಕ್ಕೆ ಇನ್ವಿಟೇಷನ್ ಇದ್ದಂಗೆ. ಇನ್ವಿಟೇಷನ್ ಚೆನ್ನಾಗಿದ್ರಷ್ಟೇ ನಾವು ಸಿನಿಮಾಗಳಿಗೆ ಹೋಗ್ತೀವಿ. ಅದು ನಾವು ಇತ್ತೀಚೆಗೆ ರೂಢಿಸ್ಕೊಂಡಿರುವಂಥ ಒಂದು ಪರಿಪಾಠ. ಮುಂಚೆ ಏನು ಟೀಸರ್ ಇರಲಿಲ್ಲ, ಟ್ರೈಲರ್ ಇರಲಿಲ್ಲ, ಡೈರೆಕ್ಟಾಗಿ ಸಿನಿಮಾ ರಿಲೀಸ್ ಆಗ್ತಿತ್ತು, ಜನ ಥಿಯೇಟ್ರಿಗೆ ಹೋಗಿ ನೋಡ್ತಿದ್ರು, ನಮ್ಮ ಹೀರೋ ಸಿನಿಮಾ ಅಂತ ನೋಡ್ತಿದ್ರು. ಈಗ ಬದಲಾಗಿದೆ. ಸೊ ಹೀಗಾಗಿ ಒಳ್ಳೆ ಟೀಸರ್ಗಳನ್ನ ಮಾಡೋದು ಬಹಳ ಮುಖ್ಯ. ಆ ದೃಷ್ಟಿಯಿಂದ ಇದು ಒಂದು ಒಳ್ಳೆ ಟೀಸರ್ ಅಂತ ಹೇಳ್ಬೋದು. ಅಂದರೆ ಈ ಸಿನಿಮಾದ ಹೆಸರೇ ಸಾಂಕೇತ್ ಅಂತ. ಸೊ ಸಿನಿಮಾ ಸಿನಿಮಾದ ಟೀಸರ್ ಶುರು ಆಗೋದು ಕೂಡ ಸಾಂಕೇತ್ ಅನ್ನೋ ವ್ಯಕ್ತಿಯ ಬಗ್ಗೆನೇ. ಸಾಂಕೇತ್ ಅನ್ನೋರು ಗೊತ್ತಾ ಅನ್ನೋ ದೃಷ್ಟಿಯಿಂದಾನೆ. ಸಾಂಕೇತ್ ಅಂದರೆ ಯಾರು ಈ ಥರನೇ ಗೊತ್ತಾಗುತ್ತೆ. ಬೇರೆ ಬೇರೆ ಹೆಣ್ಮಕ್ಳು ಬೇರೆ ಬೇರೆ ಲೊಕೇಶನಲ್ಲಿ ಬೋ ಬೇರೆ ಬೇರೆ ಭಾವನೆಗಳ ಮೂಲಕ ಸಾಂಕೇತ್ ಅನ್ನೋ ವ್ಯಕ್ತಿಯ ಬಗ್ಗೆ ಅಥವಾ ಸಾಂಕೇತ್ ಅನ್ನೋ ವಿಚಾರದ ಬಗ್ಗೆ ಮಾತಾಡ್ತಾರೆ. ಸೊ ಅದಕ್ಕೆ ಇನ್ನೊಬ್ಬರು ರೆಸಿಪ್ರೊಕೇಟ್ ಮಾಡ್ತಾರೆ. ಸೊ ಹೀಗೆ ಟೀಸರ್ ಶುರುವಾಗಿದ್ದು ಮಧ್ಯದಲ್ಲಿ ಇನ್ನೊಂದಷ್ಟು ಕುತೂಹಲ ಕೆರಳಿಸೋದು ಹೇಗೆ ಅಂತಂದರೆ, ಏನೋ ಒಂದು ಮನೇಲಿ ಆಗಿದೆ, ಯಾವುದೋ ಒಂದು ಅನಾಹುತ ಆಗಿದೆ ಅನ್ನೋ ಒಂದು ಭಾವನೆ ಬರೋ ಥರ ಮ ಮಧ್ಯದಲ್ಲಿ ಒಂದಷ್ಟು ದೃಶ್ಯಾವಳಿಗಳು ಬರ್ತವೆ. ಮಧ್ಯದಲ್ಲಿ ಒಂದು ಕಾಡ್ಗಿಚ್ಚಿನ ದೃಶ್ಯ, ಇನ್ನೊಂದರಲ್ಲಿ ಆ ಒಂದು ಫ್ಲ್ಯಾಟ್ ಬಗ್ಗೆ, ಅಂದರೆ ಅದೇ ಫ್ಲ್ಯಾಟ್ನಲ್ಲಲ್ವ ನಿಮ್ಮ ತಂದೆ ತೀರ್ಕೊಂಡದ್ದು, ಆತ್ಮಹತ್ಯೆ ಮಾಡಿಕೊಂಡದ್ದು ಅನ್ನೋ ಒಂದು ಧ್ವನಿ. ಸೊ ಹೀಗೆ ಒಂದಾದ ಮೇಲೆ ಒಂದು ತುಂಬ ಒಳ್ಳೆ ವಿಜುವಲ್ಗಳ ಮೂಲಕ, ತುಂಬ ಒಳ್ಳೆ ಕಟ್ಸ್ಗಳ ಮೂಲಕ, ತುಂಬ ಒಳ್ಳೆ ಎಡಿಟಿಂಗ್ ಮೂಲಕ ಈ ಒಂದು ಟೀಸರ್ ಕ್ಯಾಪ್ಟಿವೇಟಿಂಗ್ ಆಗಿ ತುಂಬ ಅಟ್ರಾಕ್ಟಿವ್ ಆಗಿ ಪ್ರೆಸೆಂಟ್ ಆಗ್ತಾ ಹೋಗುತ್ತೆ. ಕೊನೆಗೂ ನಮಗೆ ಸಾಂಕೇತ್ ಅಂದರೆ ಯಾರು ಅಂತ ಆ ಪ್ರಶ್ನೆ ಹಾಗೆ ಉಳಿಯುತ್ತೆ, ಹಾಗೆ ಉಳಿಬೇಕು ಕೂಡ. ಯಾಕೆ ಅಂದರೆ ಅದು ಸಿನಿಮಾದಲ್ಲಿ ತಾನೇ ಗೊತ್ತಾಗಬೇಕಾಗಿರೋದು ನಮಗೆ. ಆದರೆ ಈ ಸಾಂಕೇತ್ ಅಂದರೆ ಯಾರು ಏನು ಅನ್ನೋ ಕುತೂಹಲ ಕೆರಳಿಸುವಲ್ಲಿ ಖಂಡಿತ ಈ ಒಂದು ಟೀಸರ್ ಯಶಸ್ವಿಯಾಗಿದೆ. ನನಗೆ ಗೊತ್ತಿರೋ ಹಾಗೆ ಬಹುಶಃ ಮೊದಲನೇ ಪ್ರಯತ್ನ ಅನಿಸುತ್ತೆ ಈ ನಿರ್ದೇಶಕರದು. ತಮ್ಮ ಒಂದು ಫ್ರೆಂಡ್ಸ್ನೆಲ್ಲ ಸೇರಿಕೊಂಡು ಒಂದು ತಾವೇ ಬಹುಶಃ ಫಂಡ್ ಮಾಡಿ ಒಂದು ಸಿನಿಮಾ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಆಯ್ಕೆ ಮಾಡಿಕೊಂಡ್ರೆ ಸಬ್ಜೆಕ್ಟ್ ಮಾತ್ರ ಭಾಳ ಚೆನ್ನಾಗಿದೆ. ಅಂದರೆ ಚೆನ್ನಾಗಿದೆ ಅಂತಂದರೆ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಸಿನಿಮಾ ಕೂಡ ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರಬಹುದು ಅನ್ನೋ ಒಂದು ನಿರೀಕ್ಷೆ ಕೂಡ ಹುಟ್ಟಾಕ್ತಾ ಇದೆ. ಆದರೆ ಪ್ರೊಡಕ್ಷನ್ ಕ್ವಾಲಿಟಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತೇನೋ ಅನ್ನೋ ಒಂದು ಭಾವನೆ ಕೂಡ ಖಂಡಿತ ಬರುತ್ತೆ. ಸೊ ಅದರ ಹೊರತಾಗಿ ಕೂಡ ಇಲ್ಲಿ ನಟ ನಟಿಯರನ್ನ ಬಳಸ್ಕೊಂಡಿರೋ ರೀತಿ, Music ಬಳಸ್ಕೊಂಡಿರೋ ರೀತಿ ಮತ್ತು ಒಂದು ಕಥೆನ ಹೇಳಿರೋ ರೀತಿ, ಇನ್ the sense ಕಥೆಯ ಝಲಕ್ಕನ್ನು ಕೊಟ್ಟಿರೋ ರೀತಿ ತುಂಬ ಚೆನ್ನಾಗಿದೆ. ಸೊ ಟೀಸರ್ ಕುತೂಹಲ ಕೆರಳಿಸೋ ಹಾಗಿದೆ, ಟ್ರೇಲರ್ ಇನ್ನೂ ಚೆನ್ನಾಗಿರುತ್ತೆ ಮತ್ತು ಸಿನಿಮಾ ಎಲ್ಲಕ್ಕಿಂತ ಚೆನ್ನಾಗಿರುತ್ತೆ ಅನ್ನೋ ಒಂದು ಆಶಯದೊಂದಿಗೆ ನಾನು ಇದನ್ನು ಮುಗಿಸ್ತಾ ಇದ್ದೀನಿ. ಸೊ ಸಿನಿಮಾ ಬಂದಾಗ ನೋಡೋಣ ಅಂತ ಹೇಳ್ತಾ ನಾನು ಈ ಒಂದು ಟೀಮ್ಗೆ, ಯಂಗ್ ಟೀಮ್ಗೆ, ಹೊಸ ಟೀಮ್ಗೆ ಆಲ್ the best ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ನೋಡ್ತಾರೆ ಒಳ್ಳೆ ಚಿತ್ರಗಳನ್ನ, ಹೊಸ ಚಿತ್ರಗಳನ್ನ. ನಮಸ್ಕಾರ.